ಕೆಲವು ನುಡಿಮುತ್ತುಗಳು. ಎಲ್ಲರೂ ನನ್ನವರೆಂಬ ಭ್ರಮೆ ಬಹಳ ಇತ್ತು. ಹಿಂದೆ ತಿರುಗಿ ನೋಡಿದಾಗ ನನ್ನ ನೆರಳು ಮಾತ್ರ ಇತ್ತು. ಎಲ್ಲ ಯಶಸ್ವಿಗೂ ಮೂರು ಔಷಧಗಳಿವೆ: ವಿದ್ಯೆ, ದುಡಿಮೆ ಮತ್ತು ತಾಳ್ಮೆ. ಸ್ಪಷ್ಟತೆ ಇಲ್ಲದವರ ಜೊತೆ ಸ್ನೇಹ ಬೆಳೆಸಬೇಡಿ. ಬದ್ಧತೆ ಇಲ್ಲದವರ ಜೊತೆ ಸಂಬಂಧ ಮಾಡಬೇಡಿ. ನಿಷ್ಠೆ ಇಲ್ಲದವರ ಜೊತೆ ಏನನ್ನೂ ನಿರೀಕ್ಷಿಸಬೇಡಿ. ಈ ಪ್ರಪಂಚದಲ್ಲಿ ಯಾವುದು ಒಡೆದರೂ ಅದು ಶಬ್ದ ಮಾಡುತ್ತದೆ. ಆದರೆ ಒಂದು ಮನಸ್ಸು ಒಡೆದಾಗ ಮಾತ್ರ ಅದು ಮೌನವಾಗಿ ಉಳಿದು ಬಿಡುತ್ತದೆ. ಒಳ್ಳೆಯ ಮನಸ್ಸಿನಿಂದ ಯೋಚಿಸಿದರೆ ಕೆಟ್ಟವರಲ್ಲೂ ಒಳ್ಳೆಯತನವನ್ನು ಕಾಣಬಹುದು. ಆದರೆ ಕೆಟ್ಟ ಮನಸ್ಸಿನಿಂದ ಯೋಚಿಸಿದರೆ ಒಳ್ಳೆಯವರಲ್ಲೂ ಕೆಟ್ಟದ್ದೇ ಕಾಣಿಸುತ್ತದೆ. ಪ್ರತಿಕ್ಷಣ ಬದಲಾಗೋ ಈ ಭೂಮಿಯಲ್ಲಿ ಎಂದಿಗೂ ಬದಲಾಗದೆ ಉಳಿಯುವುದು ಒಂದೇ, ಅದು ತಾಯಿಯ ಪ್ರೀತಿ. ಜನ ವಿಚಿತ್ರ, ನೆಮ್ಮದಿ ಕಳೆದುಕೊಂಡು ಹಣ ಗಳಿಸುತ್ತಾರೆ, ಆಮೇಲೆ ನೆಮ್ಮದಿ ಪಡೆಯಲು ಅಷ್ಟೂ ಹಣವನ್ನು ವ್ಯಯಿಸುತ್ತಾರೆ. ಯಾರೂ ಶ್ರೇಷ್ಠರೂ ಅಲ್ಲ, ಕನಿಷ್ಠರೂ ಅಲ್ಲ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ವೈಶಿಷ್ಟ್ಯಗಳಿರುತ್ತವೆ. ಯಾರನ್ನು ಯಾರಿಗೂ ಹೋಲಿಸದೆ ಎಲ್ಲರನ್ನೂ ಗೌರವಿಸೋಣ. ಬೇಡ ಎಂದರೆ ಸೊಕ್ಕಂತೆ, ಬೇಕು ಎಂದರೆ ಹಠವಂತೆ, ಬೇಕು ಬೇಡಗಳ ನಡುವಿನ ಜೀವನ ವ್ಯಥೆಯಂತೆ. ಬರೆದವನಿಗೆ ಅಳಿಸಲಾಗದ, ಬರೆಸಿಕೊಂಡವನಿಗೆ ಓದಲಾಗದ ಬರಹವೇ ಹಣೆಯ ಬರಹ. ಮನುಷ್ಯ ಎರಡು ವಿಷಯದಲ್ಲಿ ಅಸಹಾಯಕ: ದುಃಖವನ್ನು ಮಾರಲಾರ, ಖುಷಿಯನ್ನು ಖರೀದಿಸಲಾರ. ನನ್ನಲ್ಲೂ ನೋವುಗಳಿವೆ, ನಗುವೆಂಬ ಗೋಡೆಯ ಹಿಂದೆ ಅಡಗಿವೆ ಅಷ್ಟೆ. ನಮ್ಮ ಗಮನ ಯಾವಾಗಲೂ ನಮ್ಮ ಗುರಿಯ ಕಡೆ ಇರಬೇಕು ಹೊರತು ನಮ್ಮನ್ನು ಗುರಿ ಗುರಾಯಿಸುವವರ ಕಡೆ ಅಲ್ಲ. ಇರೋ ತನಕ ಜಾಲಿ, ಹೋದ ಮೇಲೆ ಖಾಲಿ, ಊರಿಗೊಂದು ಊಟ, ಮನೆಗೊಂದು ಫೋಟೋ, ಇಷ್ಟೇ ಕಣ್ರೀ ಜೀವನ. ಸಿಗ್ತಾರೆ ಅನ್ನೋದು ಕಲ್ಪನೆ, ಸಿಗಬೇಕು ಅನ್ನೋದು ಸ್ವಾರ್ಥ, ಸಿಗದಿದ್ದಾಗ ಆಗೋದು ವೇದನೆ, ಸಿಗದಿದ್ದರೂ ಅವರು ಚೆನ್ನಾಗಿರಲಿ ಅನ್ನೋದೇ ಪ್ರೀತಿಸೋ ಹೃದಯದ ಭಾವನೆ. ಒಂದು ದೇವರಿಗೆ ಇಟ್ಟ ಹೂವನ್ನು ಇನ್ನೊಂದು ದೇವರಿಗೆ ಇಡಬಾರದು. ಹಾಗೆಯೇ ಒಬ್ಬರಿಗೆ ಕೊಟ್ಟ ಮನಸ್ಸನ್ನು ಇನ್ನೊಬ್ಬರಿಗೆ ಕೊಡಬಾರದು. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕಥೆ ಇರುತ್ತದೆ. ಹಾಗೆಯೇ ಆ ನೋವಿನ ಕಥೆಗೂ ಯಶಸ್ವಿ ಅಂತ್ಯವಿರುತ್ತದೆ. ಆದ್ದರಿಂದ ನೋವನ್ನು ಕೂಡ ಸ್ವೀಕರಿಸಿ ಯಶಸ್ಸಿನ ಕಡೆ ಹೆಜ್ಜೆ ಇಡಿ. ಸಾವಿರ ಕನಸುಗಳು ಸರದಿ ಸಾಲಿನಲ್ಲಿ ನಿಂತರೂ ನನಸು ಮಾಡುವ ಪ್ರಯತ್ನವೇ ನೀ ನಿಲ್ಲಿಸದಿರು.
ಬಗೆದಷ್ಟು ಏನಾದರೂ ಸಿಗುತ್ತದೆಯೋ ಇಲ್ಲವೋ ತಿಳಿಯದು, ಆದರೆ ಓದಿದಷ್ಟು ಜ್ಞಾನ ಮತ್ತು ಸಂಸ್ಕಾರ ಖಂಡಿತ ಸಿಕ್ ಹೆಚ್ಚಾಗುತ್ತದೆ. ಪ್ರಯತ್ನ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ, ಪ್ರತಿಫಲ ತಾನಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಎಲ್ಲ ಸಂದರ್ಭಗಳಲ್ಲಿಯೂ ಮಾತನಾಡಬೇಕು ಎಂಬ ಆತುರ ಬೇಡ. ಅನೇಕ ಸಲ ಮಾತಿಗಿಂತ ಮೌನವೇ ಪರಿಸ್ಥಿತಿಯನ್ನು ಚೆನ್ನಾಗಿ ನಿಭಾಯಿಸುತ್ತದೆ. ಸ್ನೇಹಿತರೆ, ಕೊಟ್ಟ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದಗಳು.